ಮೋದಕವನ್ನು ಮುಟ್ಟಿ ನೋಡಿದಾಗ ಕೈಯಿಂದ ಸ್ವಲ್ಪ ಜಾರಿದರೆ ಮೋದಕ ರೆಡಿಯಾಗಿದೆ ಅಂತ ಅರ್ಥ. ಈಗ ರೆಡಿಯಾಗಿದೆ ನೋಡಿ. ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಸಂಕಷ್ಟಿಯ ಸಮಯದಲ್ಲಿ ಗಣಪತಿಗೆ ಪ್ರಿಯವಾದಂತಹ ನೈವೇದ್ಯವನ್ನು ಮೋದಕವನ್ನು ಹೇಗೆ ಮಾಡು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ 1 ಕಪ್ ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನಂತರ 2 ಏಲಕ್ಕಿ, 1 ಕಪ್ ಬೆಲ್ಲ, ಸ್ವಲ್ಪ ಕಾಯಿ ತುರಿ. ಈಗ ಕೊಬ್ಬರಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡಿಕೊಳ್ಳಿ. ನಂತರ ಇದಕ್ಕೆ 1 ಬಟ್ಟಲು ಬೆಲ್ಲವನ್ನು ಸೇರಿಸಿ ಹಾಗೂ 2 ಏಲಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿ. ಈಗ ಪುಡಿ ರೆಡಿಯಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ಅದಕ್ಕೆ 2 ಕಪ್ ಗೋಧಿ ಹಿಟ್ಟನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ನಾದಿಕೊಳ್ಳಿ. ನಾದಿದ ನಂತರ ಇದನ್ನು ಒಂದು ಪ್ಲೇಟ್ ಮುಚ್ಚಳವನ್ನು ಮುಚ್ಚಿ 5 ನಿಮಿಷ ಪಕ್ಕಕ್ಕಿಡಿ. ಈಗ ಮೋದಕ ಮಾಡಲು ನೀರನ್ನು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಗ್ಯಾಸ್ ಮೇಲೆ ಇಡಿ. ನಂತರ ಈ ಕಡೆ ನಾದಿಟ್ಟಂತಹ ಗೋಧಿ ಹಿಟ್ಟನ್ನು ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ನಾದಿಕೊಳ್ಳಿ. ನಾದಿ ಚಿಕ್ಕ ಚಿಕ್ಕ ಉಳ್ಳೆಗಳನ್ನಾಗಿ ಮಾಡಿ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಚಿಕ್ಕ ಚಿಕ್ಕ ಉಳ್ಳೆಗಳನ್ನು ಲಟ್ಟಿಸಿಕೊಳ್ಳಿ. ಈ ತರಹ ಚಿಕ್ಕ ಚಿಕ್ಕ ಉಳ್ಳೆಗಳನ್ನು ಲಟ್ಟಿಸ್ಕೊಂಡು ಈ ತರಹ ಲಟ್ಟಿಸಿದ ನಂತರ ಕೊಬ್ಬರಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಆ ಪುಡಿಯನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಚಿಕ್ಕದಾಗಿ ಉಂಡೆಯನ್ನು ಕಟ್ಟಿ ಚಪಾತಿ ಎಲೆಯಲ್ಲಿ ನೋಡಿ ಈ ಥರ ತುಂಬಿ ಅದಕ್ಕೆ ತುಂಬಿ ಮೋದಕವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಮೋದಕವನ್ನು ಮಾಡಿ. ಈಗ ರೆಡಿಯಾದಂತಹ ಮೋದಕವನ್ನು ಹಬೆಯಲ್ಲಿ ಬೇಯಿಸೋಣ ಬನ್ನಿ. ಈಗ ಬಿಸಿ ನೀರು ಅದರ ಮೇಲೆ ಈ ತರಹದ ಪಾತ್ರೆಯನ್ನಿಟ್ಟು ಒಂದೊಂದೇ ಮೋದಕವನ್ನು ಇಡೋಣ ಬನ್ನಿ. ಈಗ ಕೆಳಗಡೆ ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ಸವರಬೇಕು. ನಂತರ ಈ ಥರ ಇಟ್ಟು ಮೇಲ್ಗಡೆ ಒಂದು ಪಾತ್ರೆಯನ್ನು ಮುಚ್ಚಿ ಈಗ ಬೆಂದಂತಹ ಮೋದಕವನ್ನು ಒಂದೊಂದೇ ತೆಗೆದು ಪಾತ್ರೆಯಲ್ಲಿ ಇಟ್ಟಿದ್ದೀನಿ ನೋಡಿ. ಈಗ ಮೋದಕ ರೆಡಿಯಾಗಿದೆ ನೋಡಿ. ಈ ತರಹ ನೀವು ಕೂಡ ಪ್ರತಿ ತಿಂಗಳು ಬರುವಂಥ ಸಂಕಷ್ಟಿಯ ಸಮಯದಲ್ಲಿ ಗಣಪತಿಗೆ ನೈವೇದ್ಯವನ್ನು ಮಾಡ್ಬೋದು. ಹಾಗೂ ತುಂಬಾ ಹೆಲ್ದಿಯಾಗಿರುವಂಥ ಫುಡ್ ಇದು. ಇದನ್ನು ವಯಸ್ಸಾದವ್ರಿಗೆ ಹಾಗೂ ಮಕ್ಕಳಿಗೆ ನೀಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.